ಕರ್ನಾಟಕದ ಮಲೆನಾಡಿನಲ್ಲಿ ನೆಲೆಗೊಂಡ ತಾಯಿ ಶಾರದೆಯ ಪಾದಾರವಿಂದಗಳಿಗೆ ನಮಿಸುತ್ತಾ, ಇಲ್ಲಿನ ಗುರುವರ್ಯರ ಆಶೀರ್ವಾದವನ್ನು ಕೋರುತ್ತಾ ಈ ದಿನ ನನ್ನ ಈ ವಿಡಿಯೋವನ್ನು ತಾಯಿ ಶಾರದೆಗೆ ಸಮರ್ಪಿಸಿಕೊಳ್ಳುತ್ತೇನೆ. ಹಲೋ ಸ್ನೇಹಿತರೆ, welcome back to Malnad all in one YouTube channel. ನಾನು ಈ ದಿನ ನಮ್ಮ ಶೃಂಗೇರಿಯಲ್ಲಿ ಶಂಕರಾಚಾರ್ಯರು ಮೊಟ್ಟ ಮೊದಲು ಶೃಂಗೇರಿಯ ಶಾರದಾ ಮಠವನ್ನು ಸ್ಥಾಪಿಸಿದರು ಹಾಗೂ ಈವರೆಗಿನ ಪೂಜ್ಯ ಗುರುಗಳ ಪರಂಪರೆಯ ಬಗ್ಗೆ ಸ್ವಲ್ಪ ಹೇಳಬಯಸುತ್ತೇನೆ. 1200 ವರ್ಷಗಳ ಹಿಂದೆ ಶುದ್ಧ ಸಾತ್ವಿಕ ಧರ್ಮದ ಸ್ವರೂಪವು ಬದಲಾಗುತ್ತಾ ಬಂದಿತು. ಸಾಂಪ್ರದಾಯಿಕವಾಗಿ ಪರಂಪರೆಯಾಗಿ ಬಂದ ಧರ್ಮವನ್ನು ಆಚರಿಸುತ್ತಾ ಬಂದವರಿಗೆ ಅನೇಕ ಅಡ್ಡಿ ಆತಂಕಗಳು ಬಂದೊದಗಿದವು. ಇಹಪರ ಸುಖ ಸಾಧನೆಗಳಿಗೆ ಧರ್ಮದ ಪರಮ ಗುರಿ. ಆದರೆ ಆ ಸುಖವನ್ನು ಸುಲಭವಾಗಿ ಸಂಪಾದಿಸಲು ವಾಮಮಾರ್ಗವು, ತಾಂತ್ರಿಕ ಮಾರ್ಗವು, ಅನುಷ್ಠಾನ, ನರಬಲಿ, ಭೋಗ ಸ್ವರೂಪದ ಆಚರಣೆಗಳೇ ಮುಖ್ಯ ಸಾಧನೆಗಳೆಂದು ತಪ್ಪು ಕಲ್ಪನೆಗಳು ವ್ಯಾಪಿಸತೊಡಗಿದವು. ಹಿಂಸೆ, ಕ್ರೌರ್ಯ, ಸಜ್ಜನರನ್ನು ಪೀಡಿಸುವುದು ಇವು ವಿಜೃಂಭಿಸಿದವು. ಇದನ್ನು ತಡೆಗಟ್ಟಲು ಸಾತ್ವಿಕ ಪ್ರವೃತ್ತಿ ಬೆಳೆಸುವಂತೆ ಮಾಡುವ ಉದ್ದೇಶದಿಂದ ಹಾಗೂ ಸನಾತನ ಧರ್ಮದ ಪುನರುತ್ಥಾನಕ್ಕಾಗಿ ಆಚಾರ್ಯ ಶ್ರೀ ಶಂಕರಾಚಾರ್ಯರು ಅವತರಿಸಿದರು. ದಕ್ಷಿಣ ಭಾರತದ ಕೇರಳದಲ್ಲಿ ಕಾಲಡಿ ಅಗ್ರಹಾರದಲ್ಲಿ ಜನಿಸಿದ ಶ್ರೀ ಶಂಕರರು ತಮ್ಮ 5ನೇ ವಯಸ್ಸಿನಲ್ಲಿ ಉಪನೀತರಾಗಿ 8ನೇ ವಯಸ್ಸಿಗೆ ವೇದ ಸಾಹಿತ್ಯಗಳ ಅಧ್ಯಯನವನ್ನು ಮುಗಿಸಿ ಸನ್ಯಾಸ ಸ್ವೀಕರಿಸಿ 12ನೇ ವಯಸ್ಸಿಗೆ ಸಕಲ ಶಾಸ್ತ್ರದಲ್ಲಿ ಪರಿಣಿತಿ ಪಡೆದರು. 17ನೇ ವಯಸ್ಸಿಗೆ ಪ್ರಸ್ಥನತ್ರಯ ಭಾಷೆಯನ್ನು ರಚಿಸಿದರು. ಆರ್ಷೇಯವಾದ ಅದ್ವೈತ ಸಿದ್ಧಾಂತವನ್ನು ಯಾವ ಸಂದೇಹಕ್ಕೂ ಅವಕಾಶವಿಲ್ಲದ ರೀತಿಯಲ್ಲಿ ಪ್ರತಿಪಾದನೆ ಮಾಡಿದರು. ಭರತಖಂಡವನ್ನೆಲ್ಲ 3 ಬಾರಿ ಸುತ್ತಿ ಬೇರೆ ಬೇರೆ ಸಿದ್ಧಾಂತವನ್ನು ಪ್ರತಿಪಾದಿಸುವವರನ್ನು ಮುಕ್ತಃ ಕಂಡು ಚರ್ಚೆ ಮಾಡಿದರು. ಅವರವರ ಸಿದ್ಧಾಂತದಲ್ಲಿ ಇದ್ದ ದೋಷಗಳನ್ನು ಅವರಿಗೆ ಮನಗಾಣುವಂತೆ ಮಾಡಿದರು. ಅವರನ್ನು ಅದ್ವೈತ ಸಿದ್ಧಾಂತಾನ್ವಯಿಗಳನ್ನಾಗಿ ಮಾಡಿದರು. ಹೀಗೆ ಆರ್ಷೇಯವಾದ ವೈದಿಕ ಧರ್ಮವನ್ನು ಪುನರುಚ್ಚರಿಸಿದರು. ಶ್ರೀ ಶಂಕರರು ಈ ಧರ್ಮ ತನ್ಮೂಲಕ ಭಾರತದ ಸಮಗ್ರತೆಯನ್ನು ನಿರಂತರವಾಗಿ ಮುನ್ನಡೆಸಬೇಕೆಂದು ನಿರ್ಧರಿಸಿ ನಾಲ್ಕು ದಿಕ್ಕುಗಳಲ್ಲಿ ನಾಲ್ಕು ವೇದಗಳ ಪ್ರತೀಕಗಳಾದ ನಾಲ್ಕು ಅನ್ವಯ ಪೀಠಗಳನ್ನು ಪ್ರತಿಪಾದನೆ ಮಾಡಿ ತಮ್ಮ ನಾಲ್ವರು ಪ್ರಮುಖ ಶಿಷ್ಯರನ್ನು ಆ ಪೀಠಗಳಿಗೆ ಧರ್ಮಾಚಾರ್ಯರನ್ನಾಗಿ ನಿಯಮಿಸಿದರು. ಇವುಗಳಲ್ಲಿ ಆಚಾರ್ಯ ಶ್ರೀ ಶಂಕರರು ಮೊಟ್ಟ ಮೊದಲು ಸ್ಥಾಪಿಸಿದ್ದೇ ಶೃಂಗೇರಿಯ ದಕ್ಷಿಣಾನ್ವಯ ಶ್ರೀ ಶಾರದಾಪೀಠ.
ಕಾಶ್ಮೀರ ಪುರವಾಸಿನಿಯೂ ವಿದ್ಯಾದೇವತೆಯೂ ಆದ ಶ್ರೀ ಶಾರದೆಯನ್ನು ಈ ಪೀಠದಲ್ಲಿ ಪ್ರತಿಷ್ಠಾಪನೆ ಮಾಡಿದರು. ಅವರು ಶಿಷ್ಯರಾದ ಶ್ರೀ ಸುರೇಶ್ಚಂದ್ರರು ಈ ಶಾರದಾ ಪೀಠದ ಪ್ರಥಮ ಆಚಾರ್ಯರು. ಅಂದಿನಿಂದ ಇಂದಿನವರೆಗೂ ಅವಿಚ್ಛಿನ್ನವಾಗಿ ಪರಂಪರೆಯನ್ನು ಹೊಂದಿರುವ ಈ ಶಾರದಾ ಪೀಠದಲ್ಲಿ ತಪೋನಿಷ್ಠರು, ಯೋಗನಿಷ್ಠರು, ಮಹಾಮಹಿಮರು ಆದ ಜಗದ್ಗುರುಗಳು ವಿರಾಜಿಸುತ್ತಿದ್ದಾರೆ. ಪ್ರಕೃತಿಯಲ್ಲಿ ಶ್ರೀ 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 ಮದಭಿರಮ ವಿದ್ಯಾತೀರ್ಥ ಮಹಾಸ್ವಾಮೀಜಿಯವರು, ಕರಕಮಲ ಸಂಜಾತರಾದ ಜಗದ್ಗುರು ಶ್ರೀ ಶ್ರೀ ಭಾರತೀ ತೀರ್ಥ ಸ್ವಾಮೀಜಿಯವರು 36ನೇ ಪೀಠಾಧಿಪತಿಯಾಗಿ ವಿರಾಜಮಾನವಾಗಿ ಕಂಗೊಳಿಸುತ್ತಿದ್ದ. ಶ್ರೀ ಶಂಕರನಿಂದ ನಿರುಕ್ತರಾದ ಶ್ರೀ ಸುರೇಶ್ಚಂದ್ರ ಆಚಾರ್ಯರಿಂದ ಆರಂಭಿಸಿ ಮುಂದೆ ಸುಮಾರು 500 ವರ್ಷದವರೆಗೆ, ಅಂದರೆ 11ನೇ ಆಚಾರ್ಯರಾದ ಶ್ರೀ ಭಾರತೀತೀರ್ಥ ಸ್ವಾಮೀಜಿಯವರೆಗೆ ಶೃಂಗೇರಿಯು ಒಂದು ಆಶ್ರಮದಂತೆ ಇದ್ದು, ಆಚಾರ್ಯರು ಶ್ರೀ ಶಂಕರರು ಸ್ಥಾಪಿಸಿದ ಶಾರದಾಂಬೆ ಮತ್ತು ಅವರು ಅನುಗ್ರಹಿಸಿದ ಶ್ರೀ ಚಂದ್ರಮೌಳೇಶ್ವರ ಮತ್ತು ರತ್ನಗರ್ಭ ಗಣಪತಿಯ ಉಪಾಸನೆಯ ಜೊತೆಗೆ ಆಧ್ಯಾತ್ಮಿಕ ಗ್ರಂಥಗಳ ರಚನೆ, ಜ್ಞಾನಾರ್ಥಿಯಾಗಿ ಬಂದವರಿಗೆ ಉಪದೇಶ, ಅದ್ವೈತ ಸಿದ್ಧಾಂತಗಳನ್ನು ಕುರಿತು ಪ್ರವಚನೆಯನ್ನು ಆಚಾರ್ಯರುಗಳು ನಡೆಸಿಕೊಂಡು ಬರುತ್ತಿದ್ದಾರೆ. ಶಂಕರಾಚಾರ್ಯರು ಸ್ಥಾಪಿಸಿದ ಮೊದಲ ಮಠ ಶೃಂಗೇರಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.